ಪಟ್ಟಣದ ಅಕ್ಕ ಹಳ್ಳಿಯ ತಂಗಿ ಮೊದಲನೇ ಭಾಗ. ಒಂದೂರಿನಲ್ಲಿ 10 ವಯಸ್ಸಿನ ಚಂದ್ರಿಕಾ, 7 ವಯಸ್ಸಿನ ಹರಿತಾ ಅನ್ನುವ ಅಕ್ಕ ತಂಗಿಯರು ಇದ್ರು. ಅವರಿಬ್ರು ಕೂಡ ಅದೇ ಊರಲ್ಲಿದ್ದ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಳ್ತಾ ಇದ್ರು. ಚಂದ್ರಿಕಾಗೆ ಪಟ್ಟಣಕ್ಕೆ ಹೋಗ್ಬೇಕು ಅನ್ನೋದೇ ಆಸೆ. ಊರಿನಲ್ಲಿ ಎಲ್ಲಿ ಕಾರ್ ಇದ್ರೂ ಸರಿ, ಆ ಕಾರ್ ಹತ್ರ ಹೋಗಿ ನಿಂತ್ಕೊಂಡು ಆ ಕಾರನ್ನ ನೋಡ್ತಾನೆ ಇರ್ತಿದ್ಲು. ಆ ಕಾರೊಳಗಡೆ ಅವಳಿರೋ ಹಾಗೆ ಕಲ್ಪನೆ ಮಾಡ್ಕೊಳ್ತಿದ್ಲು. ಆದ್ರೆ ಹರಿತಾಳಿಗೆ ಅವಳು ಬಾಳ್ತಾ ಇರುವ ಹಳ್ಳಿ ಅಂದ್ರೆ ವ್ಯವಸಾಯ ಅಂದ್ರೆ ತುಂಬಾ ಇಷ್ಟ. ಯಾವಾಗ್ಲೂ ವ್ಯವಸಾಯ ಮಾಡುವವರ ಮನೆಗೆ ಹೋಗಿ ಅಲ್ಲಿರುವ ನೇಗಿಲನ್ನ ಮುಟ್ಟಿ ನೋಡಿ ಸಂತೋಷ ಪಡ್ತಿದ್ಲು. ಒಂದಿನ ಚಂದ್ರಿಕಾ ಹರಿತಾ ಇಬ್ರು ಸ್ಕೂಲ್ ಮುಗ್ದು ಮನೆಗ್ ಬಂದ್ ನೋಡ್ದಾಗ ಮನೆಗೆ ಬೀಗ ಹಾಕಿತ್ತು. ಅಕ್ಕ, ಬ್ಯಾಗನ್ನ ಎಲ್ಲೇ ಇಟ್ಬಿಟ್ಟು ನಾವು ಹೊಲಕ್ ಹೋಗೋಣ್ವಾ? ಹೊಲಕ್ಕೆ ಯಾಕೆ ಹರಿತಾ, ಯಾವಾಗ್ಲೂ ಹೋಗ್ತಿದೀವಿ ಅಲ್ವಾ? ಇವತ್ತು ರೋಡ್ ಹತ್ರ ಹೋಗಿ ಕಾರ್ ನೋಡೋಣ್ವಾ? ಇಲ್ಲ ಅಕ್ಕ, ನನ್ಗ್ಯಾಕೋ ಹೊಲಕ್ ಹೋಗೋದೇ ಇಷ್ಟ, ನಾವು ಹೊಲಕ್ಕೆ ಹೋಗೋಣ್ವಾ? ಸರಿ, ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ಟು ಆಮೇಲೆ ಹೋಗೋಣ. ಇವಾಗ ತಾನೇ ಸ್ಕೂಲ್ ತನಕ ನಡ್ಕೊಂಡು ಹೋಗಿ ಬಂದಿದ್ದು. ಆ ಸರಿ ಅಕ್ಕ, ಆಮೇಲೆ ಹೋಗೋಣ. ಹಾಗಂತ ಹರಿತಾ ಹಾಗೂ ಚಂದ್ರಿಕಾ ಮಾತಾಡ್ತಿದ್ದಾಗ ಈ ಕಡೆ ಹೊಲದಲ್ಲಿ ವೀರಯ್ಯ ಅಳುತ್ತಾ ನಡ್ಕೊಂಡ್ ಬರ್ತಾ ಇದ್ದ. ಆವಾಗ ಅಲ್ಲಿದ್ದ ಒಂದು ಮದ್ದು ಬಾಟಲ್ನ ನೋಡ್ದ. ಆ ಮದ್ದು ಬಾಟ್ಲನ್ನ ನೋಡ್ದಾಗ ಅವನ್ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ನನ್ನ ಕುಟುಂಬದ ಒಳ್ಳೇದಕ್ಕೆ ನಾನಿದನ್ನ ಮಾಡ್ಲೇಬೇಕು ಹಾಗಂತ ಅಂದ್ಕೊಂಡು ವೀರಯ್ಯ ಆ ಕಡೆ ಈ ಕಡೆ ಯಾರಾದ್ರೂ ಇದ್ದಾರಾ ಅಂತ ನೋಡ್ದ. ಆಮೇಲೆ ಆ ಮದ್ದು ಬಾಟ್ಲನ್ನ ತಗೊಂಡು ಮರದ ಕೆಳಗಡೆ ನಿಂತ್ಕೊಂಡಿದ್ದ ಅವನ ಹೆಂಡತಿಯಾದ ಕಮಲ ಹತ್ತಿರ ಅವನು ನಡ್ಕೊಂಡ್ ಬಂದ. ಕಮಲ, ಇಲ್ ನೋಡು, ಮದ್ದು ಬಾಟ್ಲು ಸಿಕ್ಕಿದೆ. ಮೊದ್ಲು ನಾನ್ ಕುಡಿತೀನಿ, ಆಮೇಲೆ ನೀನ್ ಕುಡಿ. ರಾತ್ರಿ ಆಗೋಷ್ಟ್ರಲ್ಲಿ ನಮ್ಮ ಇಬ್ರು ಪ್ರಾಣನೂ ಹೋಗಿರುತ್ತೆ. ರೀ, ನಮ್ಮ ಮಕ್ಳ ಬಗ್ಗೆ ಏನಾದ್ರೂ ಯೋಚನೆ ಮಾಡಿ. ಮಕ್ಳು ನಾವಿಲ್ಲಂದ್ರೆ ಏನ್ ಮಾಡ್ತಾರೆ? ಅಯ್ಯೋ ಹುಚ್ಚಿ, ಇವತ್ತು ನಾವು ಸಾಯಕ್ಕೆ ಯಾರ್ ಕಾರಣನೋ ಅವರೇ ನಾಳೆ ನಮ್ಮ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಒಬ್ರು ಅನ್ನ ಕೊಡ್ತಾರೆ, ಒಬ್ರು ಸಾರ್ ಕೊಡ್ತಾರೆ, ಇನ್ನೊಬ್ರು ಕುಡಿಯಕ್ ನೀರ್ ಕೊಡ್ತಾರೆ. ಅವ್ರಿಗೆ ಯಾವುದೇ ಕಷ್ಟನೂ ಇರಲ್ಲ. ನಾನಂತಿದ್ದನ್ನ ಕುಡ್ದೇ ಕುಡಿತೀನಿ ಹಾಗಂತ ಹೇಳಿ ವೀರಯ್ಯ ಆ ಬಾಟ್ಲನ್ನ ಓಪನ್ ಮಾಡಿ ನೋಡ್ದಾಗ ಅದ್ರಲ್ಲಿ ಯಾವುದೇ ಮದ್ದೂನೇ ಇಲ್ಲ. ಅದನ್ ನೋಡಿ ಅವನು ನಿರಾಶೆ ಪಟ್ಟ. ನೋಡಿದ್ರ, ನಾವು ಸಾಯೋದ್ರಲ್ಲಿ ಆ ದೇವ್ರಿಗೂ ಕೂಡ ಇಷ್ಟ ಇಲ್ಲ ರೀ. ಇಲ್ ನೋಡು, ಸಾಲ ಕೊಟ್ಟೋರ್ ಕೈಯಲ್ಲಿ ನಾನು ಏಟ್ ತಿಂದು ಸಾಯಲ್ಲ. ಇವಾಗ ಮದ್ದಿಲ್ಲಂದ್ರೆ ಏನು, ಹಗ್ಗ ಇದೆ ಅಲ್ವಾ, ಈ ಮರದಲ್ಲಿ ನೇಣ್ ಹಾಕೊಂಡು ಸಾಯೋಣ ಹಾಗಂತ ಹೇಳ್ದ ವೀರಯ್ಯ. ಹೀಗಿರುವಾಗ ಚಂದ್ರಿಕಾ ಹರಿತಾ ಇಬ್ರು ಕೂಡ ಅವರ ತಂದೆ ತಾಯಿಯಾದ ವೀರಯ್ಯ ಹಾಗೂ ಕಮಲನ ಹುಡ್ಕೊಂಡು ಮಾತಾಡ್ಕೊಂಡೇ ಹೊಲಕ್ಕೆ ಬಂದ್ರು. ಹೊಲದಲ್ಲಿ ಎಲ್ಲಾ ಕಡೆ ಹುಡುಕಿದ್ರು ಕೂಡ ಅವ್ರ ಅಪ್ಪ ಅಮ್ಮ ಇಬ್ರು ಅವರಿಗೆ ಸಿಗ್ಲಿಲ್ಲ.
ಏನಕ್ಕ, ಹೊಲದಲ್ಲಿ ಅಪ್ಪ ಅಮ್ಮ ಕಾಣಿಸ್ತಿಲ್ಲ? ಹೊಲದಲ್ಲಿ ಇಲ್ಲ ಅಂದ್ರೆ ಆ ಮರದ ಕೆಳಗಡೆ ಕೂತ್ಕೊಂಡಿರ್ಬೋದು ಹರಿತಾ, ಬಾ ಅಲ್ಲಿಗೆ ಹೋಗೋಣ. ಹಾಗಂತ ಚಂದ್ರಿಕಾ ಹರಿತಾ ಇಬ್ರು ಆ ಮರದ ಹತ್ರ ಹೋಗಿ ನೋಡಿದಾಗ ಆ ಮರದಲ್ಲಿ ವೀರಯ್ಯ ಕಮಲ ಇಬ್ರು ನೇಣ್ ಹಾಕೊಂಡಿದ್ರು. ಅದ್ರ ನೋಡಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಅವ್ರ ಕಾಲುಗಳನ್ನ ಹಿಡ್ಕೊಂಡು ಅಪ್ಪ ಅಮ್ಮ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡಿದ್ರು. ಹಾಗೆ ಅವರಿಬ್ರು ಅಳುವ ಶಬ್ದ ಕೇಳಿ ಅಕ್ಕಪಕ್ಕ ಹೊಲದಲ್ಲಿ ಕೆಲಸ ಮಾಡೋರು ಎಲ್ರೂ ಅಲ್ಲಿಗೆ ಬಂದ್ರು. ತಕ್ಷಣ ವೀರಯ್ಯ ಹಾಗೂ ಕಮಲ ಹೆಣನ ಅವರು ಮನೆಗೆ ತಗೊಂಡು ಹೋದ್ರು. ಅವರ ಹೆಣಗಳಿಗೆ ಎಲ್ರೂ ಸೇರಿ ಮಾಲೆ ಹಾಕಿದ್ರು. ಪಾಪ ಚಂದ್ರಿಕಾ ಹರಿತಾ ಇಬ್ರು ತಂದೆ ತಾಯಿ ಹತ್ರ ಕೂತ್ಕೊಂಡು ತುಂಬಾ ಜೋರಾಗಿ ಅಳ್ತಾ ಇದ್ರು. ಊರಿನವರು ಅವ್ರನ್ನ ನೋಡ್ತಾ ಇದ್ರು. ಆವಾಗ ಅಲ್ಲಿಗೊಂದು ಕಾರ್ ಬಂತು, ಒಂದು ಸೈಕಲ್ ಬಂತು. ಆವಾಗ ಸುದರ್ಶನ್ ಇಳಿದು ಈ ರೀತಿ ಹೇಳಿದ್ರು, ಮಾಧವಯ್ಯ ಅವ್ರೆ, ಎಲ್ಲ ಕಾರ್ಯಕ್ಕೂ ಏರ್ಪಾಡ್ ಮಾಡಿ. ಹಾಗಂತ ಹೇಳಿ ಅವನ್ ಸ್ವಲ್ಪ ಹಣ ಕೊಟ್ಟ. ಹಾಗೆ ಅವ್ರಿಗೆ ಮಾಡ್ಬೇಕಾಗಿರುವ ಅಂತಿಮ ಸಂಸ್ಕಾರನ ಮಾಡಿ ಮುಗ್ಸಿದ್ರು. ಪಾಪ ಹರಿತಾ ಹಾಗೂ ಚಂದ್ರಿಕಾ ಇಬ್ರು ಮನೆಯಲ್ಲಿ ಅಳ್ತಾ ಇದ್ದಾಗ ಮಾಧವಯ್ಯ ಸಮಾಧಾನ ಮಾಡಿದ್ರು. ಆವಾಗ ಸುದರ್ಶನ್ ಗೋಪಯ್ಯ ಇಬ್ರು ಅಲ್ಲಿಗ್ ಬಂದ್ರು. ಮಾಧವಯ್ಯ ಅವ್ರೆ, ನಾನು ದೊಡ್ಡ ಮಗಳನ್ನ ನನ್ ಜೊತೆ ಕರ್ಕೊಂಡು ಹೋಗ್ತೀನಿ. ನಿಮಗ್ ಗೊತ್ತು ತಾನೆ, ನನಗೆ ಇಲ್ಲಿವರೆಗೂ ಮಕ್ಳು ಇಲ್ಲ. ಆ ಹುಡುಗಿನ ನಾನು ಚೆನ್ನಾಗಿ ಓದಿಸ್ತೀನಿ. ನಾನು ನನ್ನ ಹೆತ್ ಮಗಳ ಥರ ಅವಳನ್ನ ನೋಡ್ಕೊಳ್ತೀನಿ. ಹಾ ಮಾಧವಯ್ಯ ಅವ್ರೆ, ನಾನು ಕೂಡ ಚಿಕ್ಕವಳನ್ನ ಕರ್ಕೊಂಡು ಹೋಗ್ತೀನಿ. ನನ್ನಿಂದ ಆದಷ್ಟು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಅವಳಿಗೆ ಯಾವುದೇ ಸಮಸ್ಯೆನೂ ಬರಲ್ಲ ನನ್ನ ಹತ್ರ. ಅವಳನ್ನ ನನ್ನ ಜೊತೆ ಕಳಿಸಿ ನೀವು. ನಿಮ್ಮಿಬ್ಬರನ್ನ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಅನಾಥ ಮಕ್ಕಳು ಹೋದ್ರೆ ಹೋಗ್ಲಿ ಅಂತ ಬಿಡದೆ ನೀವು ಕರ್ಕೊಂಡು ಹೋಗಿ ಸ್ವಂತ ಮಕ್ಕಳ ಥರ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಅದು ಒಳ್ಳೆ ವಿಷಯ. ಸರಿ, ನೀವಿಬ್ರು ಇವಾಗ ಹೋಗಿ ನಾಳೆ ಬನ್ನಿ, ಅವ್ರನ್ನ ಕಳಿಸ್ತೀನಿ. ಹಾಗಂತ ಮಾಧವಯ್ಯ ಹೇಳಿದ್ರಿಂದ ಅವರಿಬ್ರು ಅಲ್ಲಿಂದ ಹೋದ್ರು. ಚಂದ್ರಿಕಾ, ಹರಿತಾ ಇಬ್ರು ಇಲ್ಲಿಗೆ ಬನ್ನಿಮ್ಮ. ಹಾಗಂತ ಮಾಧವಯ್ಯ ಕರೆದಾಗ ಅವರಿಬ್ರು ಅವನ ಹತ್ರ ಹೋದ್ರು. ನಾಳೆ ನಿಮ್ಮಲ್ಲಿ ಒಬ್ರು ಪಟ್ನಕ್ಕೆ ಹೋಗ್ಬೇಕು, ಇನ್ನೊಬ್ರು ಹಳ್ಳಿಗೆ ಹೋಗ್ಬೇಕು. ಯಾರು ಎಲ್ಲಿಗೆ ಹೋಗೋದಂತ ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಹಾಗಂತ ಮಾಧವಯ್ಯ ಹೇಳ್ತಾ ಇದ್ದಾಗ ಪಕ್ಕದ ಮನೆ ಪಾರ್ವತಿ ಆಹಾರ ತಗೊಂಡ್ ಬಂದ್ರು. ಆವಾಗ ಮಾಧವಯ್ಯ ಅಲ್ಲಿಂದ ಹೋದ್ರು. ಪಾರ್ವತಿ ಮಕ್ಳಿಗೆ ಆಹಾರ ಕೊಟ್ಟಾಗ ಮಕ್ಳಿಬ್ರು ಅಳುತ್ತಾ ಊಟ ಮಾಡಿದ್ರು. ಅಪ್ಪ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಗ್ಗೆ ಹರಿತಾ ಹಾಗೂ ಚಂದ್ರಿಕಾ ಇಬ್ರು ಕೂಡ ಅದೇ ಊರಲ್ಲಿದ್ದ ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡು ಈ ರೀತಿ ಮಾತಾಡ್ತಾ ಇದ್ರು. ಅಕ್ಕ, ನಿಜವಾಗ್ಲೂ ಇಲ್ಲಿಂದ ಕೆಳಗಡೆ ಬಿದ್ರೆ ನಾವು ಅಪ್ಪಮ್ಮನ ಜೊತೆ ಹೋಗ್ಬಿಡ್ತೀವಾ? ಹೌದು ಹರಿತಾ, ನಾವಿಬ್ರು ಇಲ್ಲಿಂದ ಕೆಳಗಡೆ ಬಿದ್ರೆ ಸತ್ತೋಗ್ತೀವಿ ಅಲ್ವಾ? ಅಕ್ಕ, ನನಗ್ ಬೀಳಕ್ ಭಯ ಆಗ್ತಾ ಇದೆ ಅಕ್ಕ. ಹೆದ್ರಬೇಡಮ್ಮ, ಕಣ್ ಮುಚ್ಕೊಂಡು ಕೆಳಗಡೆ ಬಿದ್ಬಿಡು. ನಾನು 1 2 3 ಹೇಳ್ತೀನಿ. 3 ಅನ್ವಾಗ ಕೆಳಗಡೆ ಬಿದ್ಬಿಡೋಣ. ಆವಾಗ ಅಪ್ಪ ಅಮ್ಮನ ಜೊತೆ ಹೋಗ್ಬಿಡ್ಬೋದು. ಸರಿ ಅಕ್ಕ, ನೀನು ಲೆಕ್ಕ ಮಾಡು.
ಹಾಗಂತ ಹೇಳಿ ಹರಿತಾ ಕಣ್ಮುಚ್ಕೊಂಡ್ಲು. ಆವಾಗ ಚಂದ್ರಿಕಾ ಲೆಕ್ಕ ಮಾಡ್ತಾ ಇದ್ಲು. ಆವಾಗ್ಲೇ ಮಾಧವಯ್ಯ ಅಲ್ಲಿಗ್ ಬಂದ್ರು. ಆ ಯಾಕಮ್ಮ ಲೇಟ್ ಮಾಡ್ತಾ ಇದ್ದೀರಾ? ಬೇಗ, ನೀವು ಕೆಳಗಡೆ ಬೀಳೋದನ್ನ ನೋಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಅಪ್ಪಮ್ಮನ ಜೊತೆ ಹೋಗ್ಬೇಕು ಅಲ್ವಾ? ಹ್ಮ್ ಹ್ಮ್ ಬೀಳಿ ಬೀಳಿ. ಹಾಗಂತ ಮಾಧವಯ್ಯ ಹೇಳಿದನ್ನ ಕೇಳಿ ಚಂದ್ರಿಕಾ ಹರಿತಾ ಇಬ್ರು ಅಳುತ್ತಾ ಬಂದು ಅವರನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಮಕ್ಳೇ, ಇಲ್ಲಿ ನಾವು ಮಾತಾಡೋದು ಬೇಡ, ಬನ್ನಿ ಕೊಳದ ಹತ್ರ ಹೋಗಿ ಕೂತ್ಕೊಂಡು ನಾವು ಮಾತಾಡೋಣ. ಹಾಗಂತ ಹೇಳಿ ಮಾಧವಯ್ಯ ಮಕ್ಳಿಬ್ರನ್ನ ಕರ್ಕೊಂಡು ಕೆಳಗಡೆ ಇರುವ ಕೊಳದ ಹತ್ತಿರ ಬಂದ್ರು. ಅಲ್ಲಿರುವ ಬಂಡೆಕಲ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇವಾಗ ಹೇಳಿಮ್ಮ, ಇಬ್ರು ಯಾಕೆ ಸಾಯ್ಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ರಿ? ಅಮ್ಮ ಅಪ್ಪನ ಹತ್ರ ಹೋಗ್ಬೇಕು ಅಂತ ಆಸೆ ಆಯ್ತು. ಹೌದು, ಅಪ್ಪ ಅಮ್ಮನ ಜೊತೆ ಹೋಗ್ಬೇಕಂತ ನಮ್ಗೆ ಆಸೆ ಆಯ್ತು. ಇಲ್ ನೋಡಿ ಮಕ್ಳೇ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಒಬ್ರು ಪಟ್ನದಿಂದ ಬರ್ತಾ ಇದ್ದಾರೆ, ಇನ್ನೊಬ್ರು ಹಳ್ಳಿಯಿಂದ ಬರ್ತಾ ಇದ್ದಾರೆ. ನೀವು ಅವ್ರ ಜೊತೆ ಹೋಗ್ಬೋದು ಅಲ್ವಾ? ಇಲ್ಲ ಅಯ್ಯ, ನಾವು ಅವ್ರ ಜೊತೆ ಹೋಗಲ್ಲ. ನಾವು ನಿಮ್ಮ ಹತ್ರನೇ ಕೆಲ್ಸ ಮಾಡ್ತೀವಿ. ಏನ್ ಕೆಲ್ಸ ಬೇಕಾದ್ರೂ ಕೊಡಿ, ನಾವು ಖಂಡಿತ ಮಾಡ್ತೀವಿ. ಎರಡು ಹೊತ್ತು ಊಟ ಕೊಡಿ, ನಿಮ್ ಮಕ್ಳು ಉಪಯೋಗ ಮಾಡಿದ ಬಟ್ಟೆಗಳನ್ನ ಕೊಡಿ, ಅದನ್ನ ಹಾಕೊಂಡು ನಾವು ಇಲ್ಲೇ ಇದ್ಬಿಡ್ತೀವಿ. ಹೌದು ಯಜಮಾನ್ರೆ, ದಯವಿಟ್ಟು ನಮ್ಮನ್ನ ಎಲ್ಲೂ ಕಳಿಸ್ಬೇಡಿ. ನನಗೇಂತಿರೋದು ನಮ್ಮ ಅಕ್ಕ, ನಮ್ಮ ಅಕ್ಕನಿಗಿರೋದು ನಾನ್ ಮಾತ್ರ. ನಮ್ಮ ಇಬ್ರನ್ನ ಬೇರೆ ಮಾಡ್ಬೇಡಿ. ನೀವು ಕೆಲ್ಸ ಕೊಡಿ, ನಾವು ಮಾಡ್ತೀವಿ. ನಾವ್ ಹೇಗಾದ್ರೂ ನಮ್ಮನೇಲೇ ಇರ್ತೀವಿ. ಹಾಗಲ್ಲಮ್ಮ, ನೀವು ಇಲ್ಲಿ ಇರಕ್ಕಾಗಲ್ಲಮ್ಮ. ಯಾಕೆ ನಮ್ಮ ಅಪ್ಪ ಅಮ್ಮನಿಗೆ ಸಾಲ ಕೊಟ್ಟವರು ನಮ್ಮನ್ನ ಕಲ್ಲಿಂದ ಹೊಡೆದು ಬೆರೆಸ್ತಾರ? ಇಲ್ಲ ಅಂದ್ರೆ ಊರ್ ಮಧ್ಯದಲ್ಲಿರೋ ಮರದಲ್ಲಿ ಕಟ್ಹಾಕಿ ನಮ್ಮನ್ನ ಅವ್ರು ಹೊಡಿತಾರ? ಹೇಳಿ, ಅವ್ರು ಏನ್ ಮಾಡ್ತಾರೆ? ಏನ್ ಮಾಡಿದ್ರು ಪರವಾಗಿಲ್ಲ. ಇಲ್ಲಿ ನೋಡಿ ಮಕ್ಳೇ, ನಾನು ನಿಮಗೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ, ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ. ಹರಿತಾ, ನಿಮ್ಮ ಅಕ್ಕ ಚೆನ್ನಾಗಿರ್ಬೇಕು ಅನ್ನುವ ಆಸೆ ನಿನಗಿಲ್ವಾ ಹೇಳು? ಓ, ಅವಳು ಚೆನ್ನಾಗಿರ್ಬೇಕು. ಹಾಗೇನೆ ಚಂದ್ರಿಕಾ, ನಿನ್ ತಂಗಿ ಚೆನ್ನಾಗಿರ್ಬೇಕು ಅನ್ನುವ ಆಸೆ ನಿನಗಿಲ್ವಾ ಹೇಳು? ಅವಳು ಚೆನ್ನಾಗಿರ್ಬೇಕು. ನೀವಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಒಬ್ರು ಪಟ್ನಕ್ಕೆ ಹೋಗ್ಲೇಬೇಕು, ಇನ್ನೊಬ್ರು ಹಳ್ಳಿಗೆ ಹೋಗ್ಲೇಬೇಕು. ದಯವಿಟ್ಟು ನನ್ ಮಾತ್ ಕೇಳಿ ಅಮ್ಮ. ಹಾಗಂತ ಮಾಧವಯ್ಯ ಹೇಳಿದನ್ನ ಕೇಳಿ ಮಕ್ಳು ಸರಿ ಅಂತ ಒಪ್ಕೊಂಡು ಮನೆಗೆ ಹೋದ್ರು. ಆವಾಗ್ಲೇ ಮನೆ ಮುಂದ್ಗಡೆ ಕಾನು ಬಂದು ನಿಂತ್ಕೊಂಡಿತ್ತು, ಸೈಕಲ್ ಕೂಡ ಬಂತು. ಗೋಪಯ್ಯ ಹಾಗೂ ಸುದರ್ಶನ್ ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ಗುರಾಯಿಸ್ತಾ ಇದ್ರು. ಆವಾಗ್ಲೇ ಚಂದ್ರಿಕಾ, ಹರಿತಾ, ಮಾಧವಯ್ಯ ಅಲ್ಲಿಗೆ ಬಂದ್ರು. ತಪ್ಪು ತಿಳ್ಕೊಳ್ಬಿಡಿ, ಮಕ್ಳನ್ನ ಸುಮ್ನೆ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಆ ಹರಿತಾ ಬಾಮ, ಬಟ್ಟೆ ಎಲ್ಲ ತಗೊಂಡು ನನ್ ಜೊತೆ ಬಾ.
ಆ ಚಂದ್ರಿಕಾ ಬಾ, ನನ್ ಜೊತೆ ಕಾರಲ್ಲಿ ಹೋಗೋಣ ಹಾಗಂತ ಹೇಳಿದಾಗ ಮಕ್ಳಿಬ್ರು ಜೋರಾಗಿ ಅಳ್ತಾ ಇದ್ರು. ಅಕ್ಕ, ನೀನಾದ್ರೂ ಮಾವನ್ ಜೊತೆ ಹೇಳಕ್ಕ, ನಾನು ನಿನ್ ಜೊತೆನೆ ಬರ್ತೀನಕ್ಕ, ನಿನ್ನನ್ ಬಿಟ್ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ ಅಕ್ಕ, ಹೇಳಕ್ಕ ಹಾಗಂತ ಹರಿತ ಹೇಳಿದನ್ನ ಕೇಳಿ ಸುದರ್ಶನ್ ಜೋರಾಗಿ ನಗಾಡ್ತಾ ಇದ್ದ. ಗೋಪಯ್ಯ ಬೇಜಾರ್ ಮಾಡ್ಕೊಂಡ. ಆವಾಗ ಚಂದ್ರಿಕಾ, ಇಲ್ಲ ಹರಿತ, ಮಾವ ನನ್ನನ್ ಮಾತ್ರ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ, ಇಬ್ರನ್ನ ಅವರಿಂದ ಕರ್ಕೊಂಡು ಹೋಗಕ್ಕಾಗಲ್ಲ. ಅಪ್ಪ ಅಮ್ಮ ಇಲ್ಲ ಅಲ್ವಾ, ನಮ್ಮಿಬ್ರನ್ನ ಇವ್ರಿಬ್ರು ಹಂಚ್ಕೊಳ್ತಿದ್ದಾರೆ. ನನ್ನನ್ನ ಮಾವ ಕರ್ಕೊಂಡು ಹೋಗ್ತಿದ್ದಾರೆ, ನಿನ್ನನ್ನ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಿದ್ದಾರೆ. ಏನಾದ್ರೂ ಒಂದ್ ಮಾಡಕ್ಕ, ನಾನ್ ಕೂಡ ನಿನ್ ಜೊತೆನೆ ಬರ್ತೀನಕ್ಕ ಹಾಗಂತ ಹರಿತ ಹೇಳಿದನ್ನ ಕೇಳಿ ಚಂದ್ರಿಕಾ ಅಳುತ್ತಾ ಕಾರ್ ಹತ್ರ ಹೋದ್ಲು. ಈ ಕಡೆ ಹರಿತಾ ಸೈಕಲ್ ಹತ್ರ ಹೋದ್ಲು. ಊರಲ್ಲಿ ನಡೆಯುವ ಒಂದೊಂದು ಹಬ್ಬಕ್ಕೂ ನಾನ್ ನಿಮ್ಮೆಲ್ರಿಗೂ ಫೋನ್ ಮಾಡ್ತೀನಿ, ಮಕ್ಳನ್ನ ಕರ್ಕೊಂಡು ಬಂದ್ಬಿಡಿ. ಹಾ ಖಂಡಿತ ಮಾಧವಯ್ಯ ಅವ್ರೆ, ನೀವು ಹೇಳಿದ ಮೇಲೆ ಬರ್ದೇ ಇರಕ್ಕಾಗುತ್ತಾ? ಆದ್ರೆ ಒಂದ್ ವಾರಕ್ಕಿಂತ ಮುಂಚೆನೆ ಹೇಳ್ಬಿಡಿ. ಹೌದು ಮಾಧವಯ್ಯ ಅವ್ರೆ, ನೀವು ಸಡನ್ ಆಗಿ ಹೇಳಿದ್ರೆ ಮಕ್ಳನ್ನ ಕರ್ಕೊಂಡು ಬರಕ್ಕಾಗಲ್ಲ, ಸ್ವಲ್ಪ ಮುಂಚೆನೆ ಹೇಳ್ಬಿಡಿ. ಹಾ ಖಂಡಿತ, ಒಂದ್ ವಾರಕ್ಕಿಂತ ಮುಂಚೆನೆ ನಿಮ್ಮೆಲ್ರ ಹತ್ರನೂ ಹೇಳ್ತೀನಿ. ಹಾಗೆ ಚಂದ್ರಿಕಾ ಹೋಗಿ ಕಾರಲ್ಲಿ ಹತ್ತಿ ಕೂತ್ಕೊಂಡ್ಲು. ಹರಿತಾ ಸೈಕಲಲ್ಲಿ ಹತ್ತಿ ಕೂತ್ಕೊಂಡ್ಲು. ಕಾರ್ ಅಲ್ಲಿಂದ ಹೊರಟಿತು. ಹಾಗೇನೆ ಸೈಕಲ್ ಕೂಡ ಅಲ್ಲಿಂದ ಹೊರಟಿತು. ಸ್ವಲ್ಪ ಸಮಯದ ನಂತರ ಕಾರು ದೊಡ್ಡ ಬಂಗ್ಲೆ ಮನೆ ಮುಂದ್ಗಡೆ ಬಂದು ನಿಂತ್ಕೊಳ್ತು. ಹರಿತಾನ ಕರ್ಕೊಂಡು ಸುದರ್ಶನ್ ಒಳಗಡೆ ಹೋದ. ಆವಾಗ ಸುದರ್ಶನ್ ಹೆಂಡತಿ ಅಲೆಮೇಲೆ ಅವಳನ್ನ ನೋಡಿ, ಈ ದರಿದ್ರನ ಹೊರಗಡೆ ಅದೇ ಆ ಸ್ಟೋರ್ ರೂಮಲ್ಲಿ ಬಿಟ್ಬಿಟ್ ಬರ್ಬೇಕು ತಾನೆ, ಆಗಲ್ಲ ಅಂತ ಹೇಳಿದ್ರೆ ನೀವು ಕೂಡ ಸ್ಟೋರ್ ರೂಮ್ಗೇನೋ ಹೋಗ್ಬೇಕಾಗುತ್ತೆ ಹಾಗಂತ ಹೇಳಿ ಒಳಗಡೆ ಹೋದ್ಲು. ಸುದರ್ಶನ್ ಬೇರೆ ದಾರಿ ಇಲ್ದೆ ಹರಿತನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋದ. ನೀನ್ ಇಲ್ಲೇ ಇರಮ್ಮ, ನಾನು ಆಹಾರ ಕೊಟ್ಟು ಕಳಿಸ್ತೀನಿ ಹಾಗಂತ ಹೇಳಿ ಹೊರಗಡೆ ಹೋದ. ಪಾಪ ಚಂದ್ರಿಕಾ ಅಳ್ತಾ ಇದ್ಲು. ನಾನು ಅಂದ್ಕೊಂಡಿದ್ದೊಂದು, ಇಲ್ಲಿ ನಡೆದಿದ್ದೊಂದು. ಮಾವ ನೋಡಕ್ಕೆ ಒಳ್ಳೆಯವ್ರ ಥರನೇ ಇದ್ದಾರೆ, ಆದ್ರೆ ಅತ್ತೇನೆ ಕೆಟ್ಟವ್ರು, ಹೇಗಿರ್ತೀನೋ ಏನೋ ಹಾಗಂತ ಅಂದ್ಕೊಳ್ತಾ ಇದ್ದಾಗ ಅಲೆಮೇಲೆ ಅವಳಿಗೆ ಸ್ವಲ್ಪ ಊಟ ಹಾಗೂ ನೀರು ತಗೊಂಡ್ ಬಂದ್ಲು. ತಗೋ ಇದನ್ನ ತಿನ್ನೋ, ಇಲ್ಲೇ ಇರ್ಬೇಕು, ನಾನು ಹೇಳಿದ ಕೆಲ್ಸ ಮಾಡ್ಬೇಕು, ಕೊಡೋದನ್ನ ತಿನ್ಬೇಕು, ಕೊಡೋ ಬಟ್ಟೆನ ಹಾಕೊಳ್ಬೇಕು, ಅದನ್ ಬಿಟ್ಬಿಟ್ಟು ಅದ್ಬೇಕು ಇದ್ಬೇಕು ಅಂತ ಹೇಳಿದ್ರೆ ಆಮೇಲೆ ಅಷ್ಟೇ ನೋಡ್ಕೋ ಹಾಗಂತ ಅಲೆಮೇಲೆ ಹೇಳ್ದಾಗ ಚಂದ್ರಿಕಾ ಅದನ್ ಕೇಳಿ ಹೆದ್ರದ್ಲು. ಅಲೆಮೇಲೆ ಆಹಾರ ಕೊಟ್ಟು ಅಲ್ಲಿಂದ ಹೊರಗಡೆ ಹೋದ್ಲು. ಚಂದ್ರಿಕಾ ಆ ಊಟ ತಿಂತಾ ಇದ್ದಾಗ ಅದ್ರಲ್ಲೊಂದು ಜಿರಳೆ ಇರೋದನ್ನ ನೋಡಿದ್ಲು. ಪಾಪ ಅವಳಿಗೆ ತುಂಬಾ ಜೋರಾಗಿ ಅಳು ಬಂತು. ಆಸೆ ಪಟ್ಟು ಪಟ್ನಕ್ಕೆ ಹೋಗ್ಬೇಕು ಅಂತ ಬಂದಿರೋ ನನಗೇನೆ ಈ ರೀತಿ ಪರಿಸ್ಥಿತಿ ಅಂದ್ರೆ ಇಷ್ಟನೇ ಇಲ್ದೆ ಹಳ್ಳಿಗೆ ಹೋಗಿರುವ ನನ್ನ ತಂಗಿ ಪರಿಸ್ಥಿತಿ ಏನೋ, ಅಲ್ಲಿ ಅವಳು ಹೇಗಿದ್ದಾಳೋ ಏನೋ ಗೊತ್ತಾಗ್ತಿಲ್ವಲ್ಲ. ಹೀಗಿರುವಾಗ ಈ ಕಡೆ ಹರಿತಾ ಅವಳ ಚಿಕ್ಕಪ್ಪನ ಮನೆಗೆ ಬಂದ್ಲು. ಆವಾಗ ಗೋಪಯ್ಯನ ಹೆಂಡತಿ ಹೊರಗಡೆ ಬಂದು ಹರಿತನ ನೋಡಿ ತುಂಬಾ ಖುಷಿಯಾಗಿ, ಹರಿತಾ ಬಂದ್ಯಾಮ್ಮ, ಬಾ ಬಂದು ಊಟ ಮಾಡು ಹಾಗಂತ ಹೇಳಿ ಪ್ರೀತಿಯಿಂದ ಅವಳಿಗೆ ಊಟ ತಿನ್ಸಿದ್ಲು. ಆಮೇಲೆ ಏನಾಯ್ತು ಅನ್ನೋದನ್ನ ನಾವು ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ.
ಇವತ್ತು ನಾವು ನೋಡುವಂತಹ ಕತೆ ಅಕ್ಕ ತಂಗಿಯ ರಿಪಬ್ಲಿಕ್ ಡೇ. ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಟೌನಲ್ಲಿ ಟೈಲರಿಂಗ್ ಅಂಗಡಿ ಇಟ್ಕೊಂಡು ಜೀವನವನ್ನು ನಡೆಸ್ತಿದ್ರು. ಅವರಿಬ್ಬರಿಗೂ ಮಿಷಿನಲ್ಲಿ ಕೆಲಸ ಇಲ್ಲದ ಕಾರಣ ಸಂತೋಷವಾಗಿ ಕೂತ್ಕೊಂಡು ಕತೆಯನ್ನು ಮಾತಾಡ್ಕೊಂಡು ನಗ್ತಾ ಇದ್ರು. ಸುಭಾಷಿಣಿ ಹಣವನ್ನು ತೆಗೆದುಕೊಂಡು ಬಂದ್ಲು. ಚಂದ್ರಿಕಾ, ನಾನ್ ಕೊಟ್ಟ ಬ್ಲೌಸ್ ಹೊಲ್ದಾಯ್ತಾ? ಹಾ, ಹೊಲ್ದಾಯ್ತಕ್ಕ. ಸಂಜೆ ನೀವು ಮಕ್ಕಳನ್ನ ಕರ್ಕೊಂಡೋಗ್ಬೇಕಾದ್ರೆ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ, ಆದ್ರೆ ನೀವು ನನ್ಗೆ ಸಿಗ್ಲೇ ಇಲ್ಲ. ನಿನ್ನೆ ಸಂಜೆನಾ ಮಕ್ಕಳನ್ನ ಕರ್ಕೊಂಡು ಟೌನಲ್ಲಿರುವ ಶಾಪಿಗೆ ಹೋಗಿದ್ದೆ ಚಂದ್ರಿಕಾ. ರಿಪಬ್ಲಿಕ್ ಡೇ ಬರ್ತಾ ಇದೆ ಅಲ್ವಾ? ನನ್ನ ಮಗಳು ಭಾರತ್ ಮಾತಾ ಗೆಟಪ್ ಆಗ್ತಿದ್ದಾಳೆ, ನನ್ ಮಗ ಸುಭಾಷ್ ಚಂದ್ರ ಬೋಸ್ ಗೆಟಪ್ನಾಗ್ತಿದ್ದಾನೆ. ಓ ಹೌದಾ, ಬಟ್ಟೆ ತಗೊಂಡ್ರಕ್ಕ? ತಗೊಂಡೆ ಚಂದ್ರಿಕಾ, ಇಬ್ರಿಗೂ 2000 ರೂಪಾಯಿ ಆಯ್ತು. ಹೀಗೆ ಮಾತಾಡ್ಕೊಂಡೆ ಚಂದ್ರಿಕಾ ಬ್ಲೌಸನ್ನು ಕೊಟ್ಲು. ಸುಹಾಸಿನಿ ಹಣವನ್ನು ಕೊಟ್ಲು. ಹೌದು ಚಂದ್ರಿಕಾ, ನಿಮ್ಮಿಬ್ರಿಗೂ ಚೆನ್ನಾಗಿ ಬಟ್ಟೆ ಹೊಲಿಯಕ್ಕೆ ಗೊತ್ತು ತಾನೆ? ನೀವಿಬ್ರು ರಿಪಬ್ಲಿಕ್ ಡೇ ಹೇಗೋ ಬರ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಬಟ್ಟೆನ ಹೊಲಿದು ವ್ಯಾಪಾರ ಮಾಡಿದ್ರೆ ನಿಮಗೂ ಚೆನ್ನಾಗಿ ಲಾಭ ಬರುತ್ತೆ ಅಲ್ವಾ? ಈ ಅಂಗಡಿಯಲ್ಲೆಲ್ಲ ಯಾರಕ್ಕ ಬಂದ್ ತಗೊಳ್ತಾರೆ? ತಗೊಳ್ಳೋದು ಇರ್ಲಿ ಚಂದ್ರಿಕಾ, ನಿಮ್ಮ ಶಾಪಲ್ಲಿ ಇಂಥ ಬಟ್ಟೆಗಳನ್ನೆಲ್ಲ ಹೊಲಿತಿದ್ದೀರಾ ಅಂತ ಅವ್ರಿಗೂ ಗೊತ್ತಾಗ್ಬೇಕಲ್ವಾ? ಬೇಕಾದವರು ಕೂಡ ಬಂದು ತಗೊಳ್ತಾರೆ. ಹೌದಕ್ಕ, ಸುಭಾಷಿಣಿ ಅಕ್ಕ ಹೇಳೋದ್ ಕೂಡ ನಿಜ ತಾನೆ? ನಾವು ಇಂತಹ ಬಟ್ಟೆನೆಲ್ಲ ಹೊಲಿತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಬೇಕಲ್ವಾ? ಅಕ್ಕ, ನೀವ್ ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ತುಂಬಾ thanks ಅಕ್ಕ. ಅಯ್ಯೋ ಅಕ್ಕ ತಂಗಿಯರೇ, ನಮ್ಮೊಳಗೆ ಈ ರೀತಿ thanks ಎಲ್ಲ ಯಾಕೆ? ಸರಿ ಬರ್ಲಾ? ನನ್ ಜೊತೆ ಯಾರಾದ್ರೂ ಒಳ್ಳೆ ಟೈಲರಿಂಗ್ ಅಂಗಡಿ ಇದೆಯಾ ಅಂತ ಕೇಳಿದ್ರೆ ನಿಮ್ಮ ಅಂಗಡಿ ಕಡೆ ಕಳಿಸ್ತೀನಿ. ತುಂಬಾ ಸಂತೋಷವಾಗಿರಿ. ಹಾಗೆ ಹೇಳಿ ಸುಭಾಷಿಣಿ ಅಲ್ಲಿಂದ ಹೊರಟು ಹೋದ್ಲು. ಅಕ್ಕ, ಇವಾಗ ಹೇಳಕ್ಕ, ಯಾವ ರೀತಿ ಬಟ್ಟೆನ ಹೊಲ್ದಾಕೋದು? ಫ್ಲಾಗ್ ಕಲರಲ್ಲಿರುವ ಟೀ ಶರ್ಟ್, ಶರ್ಟ್, ಆಮೇಲೆ ಮಿಲಿಟರಿ ಡ್ರೆಸ್ ಹೊಲ್ದು ಶಾಪ್ ಮುಂದೆ ಹಾಕೋಣ ಹರಿತಾ. ಸುಭಾಷಿಣಿ ಅಕ್ಕ ಹೇಳಿದ ರೀತಿ ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಬಂದ್ ತಗೊಳ್ಳಿ. ಹಾಗೆ ಆರ್ಡರ್ ಏನಾದ್ರೂ ಬಂದ್ರೆ ನಾವೇ ಅದೃಷ್ಟವಂತರು. ಹೌದಕ್ಕ. ತಂಗಿ, ನಾನು ಮಾರ್ಕೆಟಿಗೆ ಹೋಗಿ ಟೀ ಶರ್ಟ್ ಶರ್ಟ್ ಹೊಲಿಲಿಕ್ಕೆ ಬಟ್ಟೆ ತಗೊಂಬರ್ತೀನಿ. ಅಷ್ಟರಲ್ಲಿ ನೀನು ನೂಲೆಲ್ಲ ರೆಡಿ ಮಾಡಿ ಇಟ್ಟಿರು. ಸರಿ ಅಕ್ಕ, ಹೋಗಿ ಬಾ. ಹೀಗೆ ಹರಿತಾ ಹೇಳಿದ ತಕ್ಷಣ ಚಂದ್ರಿಕಾ ಅಂಗಡಿಯಿಂದ ಬ್ಯಾಗ್ ತಗೊಂಡು ಹೊರಟೋದ್ಲು. ಹರಿತಾ ಶಾಪಲ್ಲಿ ಸುಮ್ನೆ ಕೂತಿದ್ಲು. ಆ ಟೌನಲ್ಲಿ ಅದೇ ದೊಡ್ಡ ಸ್ಕೂಲ್. ಪ್ರಿನ್ಸಿಪಾಲ್ ದಮಯಂತಿ, ಆ ನಂತರ ಟೀಚರ್ ಶ್ರೀಶಾ 2 ದಿನದಲ್ಲಿ ಬರುವಂತಹ ರಿಪಬ್ಲಿಕ್ ಡೇಗೆ ಹೇಗೆ ಸಿದ್ಧತೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು.
ಮೇಡಮ್, ಹೀಗೆ ಸಡನ್ನೇ ಹೇಳಿದ್ರೆ ಏನ್ ಮೇಡಮ್ ಮಾಡೋದು? ಇನ್ನು 2 ದಿನ ಇರೋದು. ಶ್ರೀಶಾ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಆಗ್ತಿದೆ. ಚೆನ್ನಾಗಿನೇ ಇರುತ್ತೆ ಮೇಡಮ್, ಆದ್ರೆ 2 ದಿನದಲ್ಲಿ ನಮ್ಮ ಸ್ಕೂಲ್ ಮಕ್ಕಳಿಗೆ ಬೇಕಾದ ಫ್ಲಾಗ್ ಕ್ಲಾತ್ ಅಲ್ಲಿ ಬಟ್ಟೆನ ಹೊಲ್ದ್ಕೊಡಕ್ಕೆ ಆಗುತ್ತಾ ಮೇಡಮ್? ನೀವೇ ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಸ್ವಲ್ಪ ಜಾಸ್ತಿ ಹಣ ಕೊಡ್ತೀನಿ ಅಂತ ಹೇಳಿ ನೋಡು ಶ್ರೀಶಾ, ಅವಾಗ ಹೊಲ್ದ್ಕೊಡಲ್ಲ ಅಂತ ಹೇಳಲ್ಲ ಅಲ್ವಾ? ಹೇಗೆ ಮೇಡಮ್ ಟೈಲರ್ ಸಿಗ್ತಾರೆ? ಇಲ್ಲಿ ಹಣ ಮಾತ್ರ ಅಲ್ಲ ಮೇಡಮ್, ದೇಶಭಕ್ತಿ ಕೂಡ ಇರ್ಬೇಕು. ಅವರೇ ಮೇಡಮ್ ಒಂದೊಳ್ಳೆ ತೀರ್ಮಾನ ಮಾಡ್ಕೊಂಡು ಸರಿಯಾದ ಸಮಯಕ್ಕೆ ನಮ್ಗೆ ಟೀ ಶರ್ಟ್ ಕೂಡ ಕೊಡ್ತಾರೆ. ಅಂತವ್ರನ್ನ ಹೋಗಿ ಹುಡ್ಕಾಡ್ಬೇಕು ಮೇಡಮ್. ಸರಿ, ನೀವು ಹೋಗಿ ನಿಮ್ ಕೆಲ್ಸ ನೋಡಿ. ಹೀಗೆ ಪ್ರಿನ್ಸಿಪಲ್ ಮೇಡಮ್ ಹೇಳಿದ ತಕ್ಷಣ ಶ್ರೀಶಾ ಮೇಡಮ್ ಟೌನಲ್ಲಿ ಎಲ್ಲ ಕಡೆ ಸುತ್ತಾಡಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಚಂದ್ರಿಕಾ ಕಲರ್ ಕಲರ್ ಬಟ್ಟೆಗಳನ್ನು ತೆಗೆದುಕೊಂಡು ತನ್ನ ಶಾಪಿಗೆ ಬಂದ್ಲು. ತಂಗಿ, ನಾನು ಕಲರ್ ಕಲರ್ ಬಟ್ಟೆನ ತಂದಿದ್ದೀನಿ, ನೀನು ನೂಲಾಕಿ ಇಟ್ಟಿದೀಯಾ? ಹಾ, ಹಾಕಿಟ್ಟಿದ್ದೀನಕ್ಕ. ಸರಿ ಸರಿ, ನಾನು ಟೀ ಶರ್ಟ್ನ ಹೊಲಿತಾ ಇರ್ತೀನಿ, ನೀನೋಗಿ ಊಟ ಮಾಡಿ ಬರ್ತೀಯಾ? ಅಕ್ಕ, ನನಗೆ ಹಸಿವಾಗ್ತಿಲ್ಲಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡುತ್ತಾ ಒಬ್ರು ಶರ್ಟ್ ಇನ್ನೊಬ್ರು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಈ ಕಡೆ ಶ್ರೀಶಾ ಟೀಚರ್ ಅಂಗಡಿನ ಹುಡ್ಕಾಡಿ ಹುಡ್ಕಾಡಿ ಸುಸ್ತಾಗಿ ಒಂದು ಟೀ ಅಂಗಡಿಗೆ ಬಂದು ಐಸ್ ಕ್ರೀಮ್ನ ತಿಂತಿದ್ರು. ಅಯ್ಯೋ, ಬೆಳಿಗ್ಗೆಯಿಂದ ಟೌನ್ ಫುಲ್ ಸುತ್ತಾಡಿ ಸುತ್ತಾಡಿ ನನಗೆ ಟಯರ್ಡ್ ಆಗ್ಬಿಟ್ಟಿದೆ. ಎಷ್ಟು ಜನ ಜೊತೆ ಕೇಳಿದ್ರು ಇಷ್ಟು ಕಡಿಮೆ ಸಮಯದಲ್ಲಿ ಹೊಲಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ದಾಗ ಅವಳ ಸೆಲ್ ಫೋನ್ ರಿಂಗ್ ಆಯಿತು. ಹೇಳಿ ಮೇಡಮ್, ಯಾರಾದ್ರೂ ಸಿಕ್ಕಿದ್ರಾ? ತುಂಬಾ ಜನರತ್ರ ಕೇಳಿ ನೋಡ್ದೆ ಮೇಡಮ್, ಆದ್ರೆ ಸ್ವಲ್ಪ ಜನ ಆಗುತ್ತೆ, ಆದ್ರೆ ಸರಿಯಾದ ಸಮಯಕ್ಕೆ ಇಷ್ಟು ಬೇಗ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಗಂಡಸ್ರು ನನ್ನ ನೋಡಿ ಇವಳೇನಪ್ಪ ಹುಚ್ಚಿನ, ಎಲ್ಲಾದ್ರೂ ತಪ್ಪಿಸ್ಕೊಂಡ್ ಬಂದಿದ್ದಾಳ, ಈ ರೀತಿ ಎಲ್ಲ ಹೇಳ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ನನಗೆ ಎಷ್ಟೋ ಸಲ ಹಾಗೆ ಅನ್ಸಿದೆ, ಇನ್ನು ಅವರಿಗೆ ಅನ್ಸೋದ್ರಲ್ಲಿ ಏನ್ ತಪ್ಪಿಲ್ಲ. ಹಾಗೆ ಹೇಳಿದಾಗ ಶ್ರೀಶಾ ಬುದ್ಧುಸಂತೆ ಮುಖವನ್ನಿಟ್ಕೊಂಡ್ಲು. ಏನ್ ಮೇಡಮ್ ನೀವು ಕೂಡನಾ? ಅಯ್ಯೋ ಶ್ರೀಶಾ, ಸುಮ್ನೆ ಜೋಕ್ ಮಾಡ್ದೆ. ಸರಿ ನೋಡಿ, ಆದ್ರೆ ಈ ವರ್ಷ ಮಾಡೋಣ, ಇಲ್ಲದಿದ್ರೆ ನೆಕ್ಸ್ಟ್ ಇಯರ್ ಟ್ರೈ ಮಾಡೋಣ. ಮೇಡಮ್, ನಾವು ನೆಕ್ಸ್ಟ್ ಇಯರೇ ಟ್ರೈ ಮಾಡೋಣ. ನನಗೆ ಗೊತ್ತಿದ್ದು ಇಷ್ಟು ಕಡಿಮೆ ಸಮಯದಲ್ಲಿ ಯಾರು ಕೂಡ ಹೊಲ್ದು ಕೊಡೋದಿಲ್ಲ ಮೇಡಮ್. ನೀನು ದೇಶಭಕ್ತಿ ಬಗ್ಗೆ ಹೇಳ್ತೀಯ ಶ್ರೀಶಾ, ದೇಶಭಕ್ತಿ ಇರುವವರು ಆದಷ್ಟು ಬೇಗ ಹೊಲ್ದು ಕೊಡ್ತಾ ಇದ್ರು. ಅಯ್ಯೋ ಮೇಡಮ್, ಇದಕ್ಕೆ ಬೇಕಾಗಿರೋದು ದೇಶಭಕ್ತಿ ಮಾತ್ರ ಅಲ್ಲ, ಟೈಮ್ ಕೂಡ ಮೇಡಮ್. ಟೈಮ್ ಕೊಡದೆ ಹೊಲ್ದ್ಕೊಡಿ ಅಂದ್ರೆ ಹೇಗೆ ಮೇಡಮ್ ಹೊಲ್ದ್ಕೊಡ್ತಾರೆ? ಸರಿ ಶ್ರೀಶಾ, ನೀವು ಇವಾಗ್ಲೇ ಸ್ಕೂಲ್ ಹತ್ರ ಬರ್ತೀರಾ ಅಥವಾ ಇನ್ನೂ 1 ಅವರ್ ಟ್ರೈ ಮಾಡಿ ಹುಡುಕಿ ನೋಡಿ ಆಮೇಲೆ ಬರ್ತೀರಾ? ಎಲ್ಲ ನಿಮ್ಮಿಷ್ಟ. ಇಲ್ಲ ಮೇಡಮ್, ಇವಾಗ್ಲೇ ಬರ್ತೀನಿ.
ಹಾಗೆ ಹೇಳಿ ಶ್ರೀಶಾ ಐಸ್ ಕ್ರೀಮ್ ತಿಂದು ಹಣವನ್ನು ಅಲ್ಲೇ ಇಟ್ಟು ಹೊರಟ್ಬಿಟ್ಲು. ಅಕ್ಕ ತಂಗಿ ಇಬ್ರು ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಹೊಲಿದಂತಹ ಬಟ್ಟೆಯನ್ನು ಅಂಗಡಿಯ ಮುಂದೆ ನೇತಾಕಿದ್ರು. ಅದನ್ನು ನೋಡಿ ತುಂಬಾ ಜನರು ಆಶ್ಚರ್ಯದಿಂದ ಹೋಗ್ತಾ ಇದ್ರು. ಆ ಕಡೆ ಬರ್ತಾ ಇದ್ದ ಶ್ರೀಶಾ ಟೀಚರ್ ದೇಶಭಕ್ತಿಯಿಂದ ಅಕ್ಕ ತಂಗಿ ಇಬ್ರು ಹೊಲ್ದಿರುವ ಶರ್ಟ್ ಟೀ ಶರ್ಟ್ನ ನೋಡಿ ಸಂತೋಷಪಟ್ರು. ಹೀಗೆ ಶ್ರೀಶಾ ಟೀಚರ್ ಸಂತೋಷದಿಂದ ಆ ಬಟ್ಟೆ ಹೊಲ್ದವರನ್ನು ನೋಡ್ಲಿಕ್ಕೆ ಬಂದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ, ಹೇಳಿ ಮೇಡಮ್, ನಿಮಗೆ ಏನ್ ಬೇಕು? ಈ ಟೀ ಶರ್ಟ್ನ ಯಾರು ಹೊಲ್ದಿದ್ದು? ನಾವಿಬ್ರೇ ಮೇಡಮ್. ನಿಮಗೆ ಇಷ್ಟ ಆಯ್ತಾ? ಹೌದು, ತುಂಬಾ ಇಷ್ಟ ಆಯ್ತು. ನಿಮ್ಮ ಹೆಸ್ರೇನು? ನನ್ನ ಹೆಸರು ಹರಿತಾ, ಇವಳು ನನ್ನ ಅಕ್ಕ ಚಂದ್ರಿಕಾ. ಒಂದ್ಸಲ ಒಳಗ್ ಬರ್ತೀರಾ? ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಹಾಗೆ ಹೇಳಿ ಶ್ರೀಶಾ ಟೀಚರ್ ಅಂಗಡಿಯೊಳಗೆ ಬಂದು ಕೂತ್ರು. ಅಕ್ಕ ತಂಗಿ ಇಬ್ರು ಅವರವರ ಟೈಲರ್ ಮಿಷಿನ್ ಇರುವ ಸ್ಥಳಕ್ಕೆ ಬಂದು ಕೂತ್ರು. ಇವಾಗ ಹೇಳಿ ಮೇಡಮ್, ಇಲ್ಲಿ ನೋಡಿ, ಹೊರಗಡೆ ನೀವು ಹೊಲ್ದಾಕಿರುವ ಬಟ್ಟೆ ನನಗೆ ತುಂಬಾ ಇಷ್ಟ ಆಯ್ತು. ನಾವು ಈ ರೀತಿ ಟೀ ಶರ್ಟ್ನ ಹಾಕೊಂಡು ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ನೋಡ್ತಿದ್ದೀವಿ. ನಮಗೆ ತಕ್ಷಣ 500 ಟೀ ಶರ್ಟ್ಗಳು ಬೇಕಾಗಿದೆ. ಆದ್ರೆ ಈ ವಿಷಯನ ಹೇಳಿದ್ರೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ನೀವು ಸ್ವಲ್ಪ ದೇಶಭಕ್ತಿಯಿಂದ ಮಾಡ್ಬೋದಾ? ಹೀಗೆ ಶ್ರೀಶಾ ಟೀಚರ್ ಮಾತಾಡ್ತಾ ಇದ್ದಾಗ ಹರಿತಾ ಮಾತಿನ ಮಧ್ಯದಲ್ಲಿ, ಹಣ ಕೊಡ್ತೀರಾ ಮೇಡಮ್? ಹಾಗೆ ಅಂತ ಹರಿತಾ ಪಟ್ಟಂತ ಕೇಳಿದಾಗ ಚಂದ್ರಿಕಾ ಕೋಪದಿಂದ ನೋಡಿದ್ಲು. ಅಯ್ಯೋ ಹರಿತಾ, ಹಣ ಎಲ್ಲಿ ಹೋಗ್ಬಿಡುತ್ತೆ? ನೀವು ಮಾತ್ರ ನಾವು ಕೇಳಿದ ರೀತಿ ಟೀ ಶರ್ಟ್ನ ಹೊಲ್ದ್ಕೊಟ್ರೆ ನೀವು ಕೇಳುವ ಹಣಕ್ಕಿಂತ ಜಾಸ್ತಿ ಹಣ ಕೊಡ್ತೀವಿ. ನೀವಿಬ್ರು ಏನ್ ಹೇಳ್ತೀರಾ? ಆ ಮಾತನ್ನು ಕೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಹೊರಗಡೆ ಹೋಗಿ ಮಾತಾಡಿ ಬರೋಣ ಅಂತ ಮಾತಾಡಿ 5 ನಿಮಿಷ ಕಳೆದು ಬಂದ್ರು. ಏನು ಅಕ್ಕ ತಂಗಿಯರೇ, ಆಲೋಚನೆ ಮಾಡಿದ್ರಾ? ನಮಗೆ 2 ದಿನದಲ್ಲಿ 500 ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಟೀ ಶರ್ಟ್ ಬೇಕು. ಆ ಮೇಡಮ್, ಹೊಲ್ದ್ಕೊಡ್ತೀವಿ. ಒಂದೊಂದು ಟೀ ಶರ್ಟಿಗೆ ಎಷ್ಟು ಹಣ ಕೊಡ್ತೀರಾ? ಚಂದ್ರಿಕಾ ಕೇಳಿದ ತಕ್ಷಣ ಶ್ರೀಶಾ ಅಮೌಂಟ್ ಎಷ್ಟು ಅಂತ ಹೇಳಿದ್ಲು. ಅಕ್ಕ ತಂಗಿ ಇಬ್ರು ಸಂತೋಷಪಟ್ಟು ಶ್ರೀಶಾ ಹೇಳಿದ ಹಣಕ್ಕೆ ಹೊಲ್ದ್ಕೊಡ್ತೀವಿ ಅಂತ ಹೇಳಿದ್ರು. ಓ ಹೌದಾ, ಈ 10,000ನ ಇಟ್ಕೊಳ್ಳಿ, ನಾಳೆ ಸಂಜೆ ಬರ್ತೀನಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಟೀ ಶರ್ಟ್ನ ಹೊಲ್ದಿಟ್ಟಿರಿ, ಉಳಿದ ಹಣವನ್ನು ಕೊಟ್ಟು ತಗೊಂಡೋಗ್ತೀನಿ. ಹಣವನ್ನು ಚಂದ್ರಿಕಾ ಕೈಯಲ್ಲಿ ಕೊಟ್ಟು ಹೊರಟೋದ್ರು. ಅಕ್ಕ ತಂಗಿ ಇಬ್ರು ಆ ಹಣದ ಕಟ್ಟನ್ನು ನೋಡಿ ತುಂಬಾ ಸಂತೋಷಪಟ್ರು. ಹರಿತಾ, ಇಷ್ಟೊಂದು ಹಣವನ್ನು ನಾವು ಕನ್ಸಲ್ಲಿ ಕೂಡ ನೋಡಿರಕ್ಕಿಲ್ಲ. ಹೌದಕ್ಕ, ತುಂಬಾ ಸಂತೋಷ ಆಗ್ತಿದೆ. ರಾತ್ರಿ ಆಗ್ಲು ಅಂತ ಟೈಮ್ನ ನೋಡದೆ ಅವರು ಕೇಳಿರುವ ಹಾಗೆ 500 ಟೀ ಶರ್ಟ್ ಅನ್ನು ಹೊಲ್ದು ಕೊಟ್ಬಿಡ್ಬೇಕು, ಉಳಿದ ಹಣವನ್ನು ಕೂಡ ತಗೊಳ್ಬೇಕು.
ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತನಾಡಿಕೊಂಡು ಆ ನಿಮಿಷದಿಂದ ರಿಪಬ್ಲಿಕ್ ಡೇ ಟೀ ಶರ್ಟ್ನ ಹೊಲಿಯಲಾರಂಭಿಸಿದ್ರು. ಮಧ್ಯ ಮಧ್ಯದಲ್ಲಿ ಅವರು ಇವರು ಅಂತ ಬಂದು ಸಣ್ಣ ಪುಟ್ಟ ಬಟ್ಟೆನ ಹೊಲಿದು ಕೊಡಕ್ಕೆ ಹೇಳಿದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಆ ಬಟ್ಟೆಯನ್ನು ಹೊಲಿಯದೆ ರಿಪಬ್ಲಿಕ್ ಡೇ ಟೀ ಶರ್ಟ್ನ ಹೊಲಿತಿದ್ರು. ರಾತ್ರಿ 9 ಗಂಟೆ ಆಯಿತು. ಅಕ್ಕ ತಂಗಿ ಇಬ್ರು ಮನೆಗೆ ಬಂದು ಅಡಿಗೆ ಮಾಡಿ ಊಟ ಮಾಡಿ ಮಲ್ಗೋಣ ಅಂತ ಹೋದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಒಬ್ರಿಗೆ ಒಬ್ರು ಗೊತ್ತಿಲ್ದೆ ಅಂಗಡಿಗೆ ಹೋಗಿ ಬಟ್ಟೆ ಹೊಲಿಯೋಣ ಅಂತ ಆಲೋಚನೆ ಮಾಡಿದ್ರು. ಅಕ್ಕ, ನಿನಗೆ ಗೊತ್ತಿಲ್ದೆ ಶಾಪಿಗೆ ಬಂದು ಬಟ್ಟೆನ ಹೊಲಿಯೋಣ ಅಂತ ನೋಡಿದ್ರೆ ನೀನ್ ಯಾವಾಗ ಅಕ್ಕ ಬಂದೆ? ಅದನ್ನೇ ನಾನು ಕೇಳ್ತಿದ್ದೀನಮ್ಮ, ನೀನ್ ಯಾವಾಗ ಬಂದೆ? ಅಕ್ಕ, ನಾನ್ ಹೊಲಿತೀನಿ, ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನಾನ್ ಕೂಡ ಅದನ್ನೇ ಹೇಳೋದ್ ತಂಗಿ, ನೀನ್ ಹೋಗು, ನಾನ್ ಸ್ವಲ್ಪ ಹೊತ್ತು ಹೊಲಿತೀನಿ. ಹೀಗೆ ಅವರಿಬ್ಬರು ಸೇರಿ ಶ್ರೀಶಾ ಮೇಡಮ್ ಹೇಳಿದ ರೀತಿ ಟೀ ಶರ್ಟ್ನ ಹೊಲಿದ್ರು. ಅಕ್ಕ ತಂಗಿ ಇಬ್ರು ಅಂಗಡಿಯನ್ನು ಓಪನ್ ಮಾಡಿ ಒಳಗೆ ಚಿಲ್ಕ ಹಾಕೊಂಡು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಶ್ರೀಶಾ ಮೇಡಮ್ ಹೇಳಿದ ರೀತಿ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಎಲ್ಲ ಟೀ ಶರ್ಟ್ ಅನ್ನು ಹೊಲಿದು ಶ್ರೀಶಾ ಮೇಡಮ್ ಕೈಯಲ್ಲಿ ಕೊಟ್ರು. ಶ್ರೀಶಾ ಕೂಡ ಹೇಳಿದ ಹಣವನ್ನು ಕೊಟ್ಟು ಟೀ ಶರ್ಟ್ ನ ತಗೊಂಡೋದ್ರು. ಆ ದಿನ ರಿಪಬ್ಲಿಕ್ ಡೇ. ಆ ಶಾಲೆಯ ಮಕ್ಕಳು ಆ ಟೀ ಶರ್ಟ್ ನ ಹಾಕಿದ್ರು. ಅಕ್ಕ ತಂಗಿ ಇಬ್ರು ಆ ಶಾಲೆಗೆ ಹೋದ್ರು. ಫ್ಲಾಗ್ ವಾಶ್ ಮಾಡಿ ನಮ್ಮ ರಾಷ್ಟ್ರಧ್ವಜ ಹಾರ್ತಾ ಇತ್ತು. ಎಲ್ಲರೂ ಸೆಲ್ಯೂಟ್ ಹೊಡೆದ್ರು. ಅಕ್ಕ ತಂಗಿ ಇಬ್ರು ರಿಪಬ್ಲಿಕ್ ಡೇನ ಸಂತೋಷವಾಗಿ ಆಚರಣೆ ಮಾಡಿದ್ರು. ಇದೇ ಇಂದಿನ ಕತೆ. ಪುನಃ ಒಳ್ಳೆ ಕತೆಯೊಂದಿಗೆ ಭೇಟಿಯಾಗೋಣ. ನಮಸ್ತೆ.